ದುಮ್ಶ ನೀರು ಬಿಟ್ಟು ಬರೋಬ್ಬರಿ ಮಾಡ್ಕೊಂಬಿಡೋಣಂತ. ದಬ್ಬಾಕೊಂತಿದ್ದೆ. ಗುಡ್ ಮಾರ್ನಿಂಗ್, ಬೆಳಗಿನ ಶುಭೋದಯ ತಮಗೆಲ್ಲರಿಗೂ. ಮತ್ತೊಂದು ವಿಡಿಯೋಗೆ ತಮಗೆಲ್ಲರಿಗೂ ಸ್ವಾಗತ. ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡೀನಿ ವ್ಲಾಗ್. ಇಲ್ಲಿ ಮಧ್ಯಾಹ್ನ ಒಂದು ಅದೇನು ತೋರ್ಸೋದು ಅಂತೇಳಿ ಇದು ಮಾಡಿದ್ರೆ ಅಷ್ಟೇ. ಲೇಬರ್ಸ್ ಇವಾಗ ಇಬ್ಬರು ಬಂದಾರ, ಇನ್ನೊಂದು ಇಬ್ಬರು ಕರ್ಕೊಂಬರಕ್ಕೆ ಹೋಗ್ಯಾರ. ನಿನ್ನೆ ಇವು ಚಿಪ್ಪಿಕಲ್ ಬಂದವು, ಇಲ್ಲಿ ಸ್ವಲ್ಪ ನಡ್ಕಂಡಕ್ಕೆ ಹಾಕೋಬೇಕಂತೇಳಿ ಇದನ್ನ ತರಿಸಿವ್ರಿ ನಿನ್ನೆ. ಒಂದೆರಡು ಟ್ರಿಪ್ ಕೆಂಪುಸುಗೆ ಬಂದೈತಿ. ಅಂದ್ರೆ ಇದ್ರೊಳಗಡೆ ಫಿಲ್ ಮಾಡ್ಕೊಂತ ಹೋಗ್ತಾರೆ, ಅದ್ರ ಮ್ಯಾಗ ಬುಟ್ಟಿ ಹಾಕೊಂತ ಹೋಗ್ತಾರೆ. ಕೆಂಪುಸುಗ ಇದ್ರ ಮೇಲೆ ಹಾಕೊಂತ ಹೋಗ್ತಾರೆ. ನಾ ಹಿಂದಿಂದ ನೀರು ಬಿಟ್ಕೊಂತ ಹೋಗ್ಬೇಕು. ಅಂದ್ರೆ ಪೂರಾ ನೀರು ಬಿಟ್ಟು ಬೇಷಾಗ ಥರ ಎಳಿಬೇಕು. ಒಟ್ಟ ಕಲ್ಲು ಅಳಗಾಡಬಾರ್ದು, ಆ ರೇಂಜಿಗೆ ಇರ್ಬೇಕು. ಅಂದಾಗ ಮಾತ್ರ ಏನಾಗುತ್ತೆ, ಅಳಗಾಡೋಲ್ಲ ಕಲ್ಲು, ಗ್ರಿಪ್ ಪ್ಯಾಕ್ ಕುಂತ್ಕೊಳ್ಳುತ್ತೆ. ಅದಕ್ಕೆ ಕೆಂಪು ಸುಗ್ ಹಾಕ್ತಾರೆ. ಸೊ ನೀವು ಕೂಡ 1 ಫೂಟಷ್ಟು ಈ ಥರ ಬಾರ್ಡರ್ಸ್ ಕಲ್ಲನ್ನ ಫಿಲ್ ಮಾಡಿ ಕೆಂಪು ಸುಗ್ ಹಾಕಿಸಿ ಒಂದಿನ ಅಥವಾ ನೀರು ಬಿಟ್ಟು ಒಟ್ಟು ಅಳಗಾಡ್ದಂಗೆ ಮಾಡಿರಿ. ಅಂದಾಗ ನಿಮ್ಗೆ ಯೂಸ್ ಆಗುತ್ತೆ. ಆಮೇಲೆ ಕಟ್ಕೊಂತ ಹೋದರೆ ಏನೂ ಪ್ರಾಬ್ಲಮ್ ಆಗಲ್ಲ. Okay, welcome back. Just ಇವಾಗ ಬಂದೆ ಸೈಟಿಗೆ. ಎಷ್ಟು ಮಾಡತ್ತಾರ ಕೆಲಸ ಅಂತೇಳಿ ಊಟಕ್ಕೆ ಹೋಗ್ಬಿಟ್ರಪ್ಪ, ನಂಗೆ ಹೇಳಾರ್ದು ಹೋಗ್ಯಾರ ಅವ್ರು. ಎಲ್ಲಿ ಉಸುಗಂತೂ ಹಾಕ್ಯಾರ ಈಗ. ಇಷ್ಟ ಅಲ್ಲಿಂದ ಇಷ್ಟು ಆ ಕಡೆ ಟ್ಯಾಂಕಿ ಕಡೆ ಎಲ್ಲ ಹಾಕ್ಯಾರ. ತೋರಿಸ್ತೀನಿ ತಡ್ರಿ ಒಳಗೆ ಹೋಗಿ ನಿಮಗೆ. ಕಲ್ಲು ಎಲ್ಲಿ ತನಕ ಹಾಕ್ಯಾರ, ನಿನ್ನೆ ಇಲ್ಲಿ ತನಕ ಹಾಕಿದ್ರು ಕಲ್ಲು. ಇವತ್ತು ಹುಷಾರ್ ಕಲ್ಲು, ಆಲ್ಮೋಸ್ಟ್ ಕಲ್ಲು ಹಾಕ್ಸೋದೆಲ್ಲ ಮುಗ್ಸ್ಯಾರ. ಯಪ್ಪ, ಇಷ್ಟು ಪೂರಾ ಮುಗ್ಸ್ಯಾರ ಆಲ್ಮೋಸ್ಟ್. ನೋಡ್ರಿ, ಉಸ ಹಾಕ್ಯಾರ, ಅಲ್ಲೂ ಹಾಕ್ಯಾರ. ಇದಕ್ಕೆ ಈಗ ನೀರು ಬಿಡ್ಬೇಕು. ಈಗ ಇನ್ನೊಂದು ಚೂರು ಇಷ್ಟು ಇಷ್ಟು ಹಾಕ್ಬೇಕು ಉಸುಗು. ಇನ್ನೂ ಇಷ್ಟೈತೆ ಉಸುಗು. ಇಷ್ಟು ಉಸುಗು ಇಲ್ಲೆಲ್ಲ ಹಾಕಿಬಿಟ್ರೆ ಬರೋಬ್ಬರಿ ಆಗತ್ತೆ. ನಾಳೆ ಹೆಂಗಾದರೂ ಅವ್ರದ್ದು ಸೂಟಿ ಐತಿ. ದುಮ್ಶ ನೀರು ಬಿಟ್ಟು ಬರೋಬ್ಬರಿ ಮಾಡ್ಕೊಂಬಿಡೋಣಂತ. ದಬ್ಬಾಕೊಂತಿದ್ದೆ, ಕಾಲು ಜರಿತು ಮಾರೇ ಅತ್ತ ದಬ್ಬಾಕೊಂತಿದ್ದು ನೋಡು. ಇರಲಿ, ಸ್ವಲ್ಪ ಕಡ್ಕೊ ಅಂತ ಹೇಳಿದೆ. ಏನು ಮಾರೆ, ಎಷ್ಟು ಹೇಳಿದ್ರು ಅಷ್ಟಪ್ಪ ಮಾರೆ ಅವ್ರದ್ದು. ಆಲ್ಮೋಸ್ಟ್ ಒಂಚೂರು ಕಲ್ಲು ಖಾಲಿ ಮಾಡ್ರ, ಆ ಕಡೆನೂ ಇನ್ನೊಂದು ಚೂರು ಅದಾವು.
ಇರಲಿ, ಆಮೇಲೆ ಕಟ್ಟಕ್ಕೆ ಬೇಕಾಕವೆಲ್ಲ. ಇವಾಗ ಇಷ್ಟೆಲ್ಲ ಹಾಕ್ಯಾರ. ಇನ್ನೊಂದು ಟ್ಯಾಕ್ಟರ್ ಉಸುಗೈತಿ, ಒಂದು ಟ್ಯಾಕ್ಟರ್ ಐತಿ ಉಸುಗ. ಆ ಸೈಡ್, ಆ ಕಡೆ ಸೈಡ್, ಈ ಕಡೆ ಸೈಡ್ ಎಲ್ಲ ಹಾಕ್ಬೇಕು. ಇನ್ನೊಂದು ಚೂರು ಇದನ್ನ ಈ ಕಡೆ ಸೈಡ್ ತಕ್ಕೋಬೇಕು. ಯಪ್ಪ ಯಪ್ಪ, ಸಂಜೆ ಮುಂದೆ. ಓಕೆ, ಈಗ ಇದು ಸ್ವಲ್ಪ ತಕ್ಕೋಬೇಕು. ಆಮೇಲೆ ಬರ್ತಾನಂತ ಅಣ್ಣ, ಹೇಳ್ತಾನಂತೆ. ಎಲ್ಲ ತೆಗೆದು ಕ್ಯಾಟ ಕರೆಕ್ಟ್ ಅಲ್ಲಿ ಲೆವೆಲ್ ಮಾಡ್ಕೊತಾರೆ. ಇದನ್ನು ಅದನ್ನು ಕರೆಕ್ಟ್ ಮಾಡ್ಕೊಂಡು ಇನ್ನೊಂದು ಎರಡು ಕಲ್ಲು ಹಾಕ್ಕೊಂತಾರೆ, ಹಾಕ್ಕೊಂಡು ಉಸು ಹಾಕ್ತಾರೆ. ಸಾಯಂಕಾಲ ಏನೈತೆ ನೋಡ್ರಿ, ತುಂಬ್ಶ ನೀರು ಬಿಡ್ಬೇಕು ನಾವು ಇದಕ್ಕೆ. ಹೆಂಗೆ ಬಿಡ್ಬೇಕಂದ್ರೆ ಬುರುಗ್ ಬುರುಗ್ ಬರ್ಬೇಕು, ಅದ್ರಾಗ ಒಳಗೆ ಹೋಗ್ಬೇಕು, ಎಲ್ಲ ಕರೆಕ್ಟಾಗಿ ಇಳಿಬೇಕು ಅದು. ಈ ಕಲ್ಲು ಒಟ್ಟು ಅಲ್ಲಾಡಬಾರ್ದು, ಆ ರೇಂಜಿಗೆ ಫಿಕ್ಸ್ ಆಗ್ಬೇಕು, ಕುಂತ್ಕೊಂಡ್ಬಿಡ್ಬೇಕು. ಆ ಥರ ನೀರು ಹಾಕ್ಬೇಕು. ಇವತ್ತು ನಾಳೆ ತುಂಬ್ಶ ನೀರು ಬಿಟ್ಬಿಡ್ತೀನಿ. ಸೊ ನಾಳೆ ಮಂಗಳವಾರ ಸೂಟಿ ಐತಿ, ಆದರೂ ಬಂದು ಕಟ್ಟಿದ್ರು ನಡೀತೈತಿ, ನಮ್ದು ಏನು ತೊಂದರೆ ಏನಿಲ್ಲ. ಕಟ್ಟಿದ್ರೆ ಚಲೋ ಆಗತ್ತೆ ಬಡ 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 ಬಡ. ನಮ್ಮದು ಏನಪ್ಪ ಅಂದ್ರೆ ಅಷ್ಟು ಪ್ಲಿಂತ್ ಲೆವೆಲ್ ತನಕ ಆತಪ್ಪ ಅಂದ್ರೆ ಚಿಂತಿಲ್ಲ ರೀ. ಇನ್ನು ಅಡ್ಡಾಡೋದು ಸ್ವಲ್ಪ ಕಠಿಣ ಆಗತ್ತೆ ನಮಗೆ, ಜರ್ ಜರ್ ಬೀಳೋದಾಗೈತಿ <laughs> ನೀರು ಹೊಡಿಬೇಕಾರೆ. ಇರಲಿ, ಏನು ಮಾಡೋಕ್ಕಾಗಲ್ಲ. ಬರ್ರಿ ಇವಾಗ ಹೋಗೋಣಂತ ವಾಪಸ್. ಸಾಯಂಕಾಲ 4 ಗಂಟೆಗೆ ಮರಳಿ ಬರುವ. ಮತ್ತೊಮ್ಮೆ ನಮ್ಮ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಸಾಯಂಕಾಲ ಕರೆಕ್ಟ್ 5 ಗಂಟೆ. ಯಪ್ಪ, ಬಂದೀನಿ ಪಾನಿ ಹೊಡಿಯೋದಿಕ್ಕೆ. ಶಟ್ ಮ್ಯಾನ್, ಕಲ್ಲು ಬಂದು ಖಾಲಿ ಹೊಡಿತು ನೋಡ್ರಿ. ಹೆಂಗೆ ಜರಿ ಹೆಂಗೆ ದಬಾಶಿ ಮಣ್ಣು ಕೆಳಗೆ. ಇವತ್ತು ಹಾಕ್ತಾರೆ ಮಾಡಿದ್ದೆ, ಹಾಕಲಿಲ್ಲ ಅವ್ರೇನು. ಇದ್ರ ಒಂದು ಬಾಟ್ಲಿ ಇತ್ತು. ಹಿಂಗೆ ನೋಡ್ರಿ, ಒಟ್ಟು ಇಲ್ಲಿ ಏನಾರ ಒಂದು ತುರು ಮಾಡ್ಕೊಂತ ಹೊಕ್ಕಿರ್ತಾರಪ್ಪ ಮಂದಿ, ಸುಮ್ಮನೆ ಇರೋದೇ ಇಲ್ಲ. ಇದ್ರ ಹಾಸಿ ಸ್ವಲ್ಪ ತಕ್ಕೋಬೇಕು ಆ ಕಡೆ ಪೈಪ್. ಬರ್ರಿ ಮ್ಯಾಗ ಹತ್ತೋಗೋಣಂತ. ಅಪ್ಪ, ಇದರ ಪೈಪ್ ಹಾಸಿ ಜಗ್ಗಿ ಚಲೋ ಮಣ್ಣಂತ ನೀರೀಗ ಬಡ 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 ಬೇಷ್ ಹೊಡೆದ್ಬಿಡ್ಬೇಕು ನೀರಿಗೆ. ನೋಡ್ರಿ, ನೀರು ಬಿಡತ್ತೀನಿ ನೋಡ್ರಿ, ಹೆಂಗೆ ಹೋಗತ್ತ ಒಳಗೆ. ನೀರು ಬಿಟ್ರೆ ಹಂಗೆಲ್ಲ ಒಳಗೆ ಹೋಗ್ಬೇಕದು. ಅಂದ್ರೆ ಮಣ್ಣೆಲ್ಲ ಒಳಗೆ ಕಲ್ಲೊಳಗೆಲ್ಲ ಹೋಗಿ ಕೂತ್ಕೊಂಡ್ಬಿಡುತ್ತೆ. ಎಲ್ಲ ಮಣ್ಣು ಹೋತಪ್ಪ ಅಂದ್ರೆ ಮತ್ತೆ ಮಣ್ಣು ಹಾಕ್ಬೇಕು, ಅವಾಗ ಕರೆಕ್ಟಾಗಿ ಕೂತ್ಕೊಳ್ಳುತ್ತೆ. ಮ್ಯಾಗ ಆಮೇಲೆ ಕಟ್ಟಕ್ಕೆ ಸ್ಟಾರ್ಟ್ ಮಾಡ್ಬೋದು.
ಈಗಂತೂ ಇಷ್ಟು ಹಾಕ್ಯಾರ. ಇಷ್ಟಕ್ಕಂತೂ ಇವಾಗ ಬೆಶ ಮಣ್ಣು ನೀರು ಹಾಕ್ಬೇಕು. ಈಗ ಹಾಕಿ ಬೆಳಗ್ಗೆನೂ ಬರ್ತೀನಿ, ಬೆಳಗ್ಗೆ ನೀರು ಹಾಕ್ತೀನಿ. ಅವಾಗ ಮತ್ತು ಆ ಕಡೆ ಸೈಡ್ ಸ್ವಲ್ಪ ಹಾಕ್ಬೇಕು, ಆ ಕಡೆ ಒಂಚೂರು ಹಾಕ್ಬೇಕು. ಇವತ್ತು ಎಷ್ಟಾಗತ್ತೆ ಎಷ್ಟಾಗತ್ತಲ್ಲ, ಇವತ್ತು ಆಲ್ಮೋಸ್ಟ್ 1 hour, 1.5 hour ಆಗೇ ಆಗುತ್ತೆ. ಅಷ್ಟೆಲ್ಲ ಮುಗಿಸಿ ನೋಡ್ರಿ, ಮನೆಗೆ ಹೋಗೋದು ಹೆಂಗೆ ಹೋಗುತ್ತೆ ನೋಡ್ರಿಲ್ಲ ನೀರು. ಅಂದ್ರೆ ಒಳಗೆ ಮಣ್ಣು ಈ ಸೈಡ್ ಎಲ್ಲ ಮಣ್ಣು ಒಳಗೆ ಇಳಿಯೋದೈತಿ. ಹಂಗೆ ಇಳಿಸ್ಬೇಕು ಒಂದು ಬೇಷಾಗ ನೀರು ಹಾಕಿ ಬಿಟ್ಟು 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 ಹಂಗೆ ಇಳಿಸ್ಬೇಕು ನೀರು ಅದನ್ನು. ಅಂದಾಗ ಬರೋಬ್ಬರಿ ಕೂತ್ಕೊಳ್ಳುತ್ತದ. ಬಿಡ್ನಂತ ಬೇಷಾಗ ಬಿಡ್ನಂತೆ. ಆಮೇಲೆ ಹಿಂಗೆ ಬಿಟ್ಟಾಗ ನೀರು ಬೇಷ ನೀರು ಹಾಕಿರ್ತೀವಲ್ಲ, ನಾಳೆ ಮತ್ತೆ ಉಸು ಹಾಕಿದಾಗ ಮತ್ತೆ ಹಿಂಗೆ ನೀರು ಬಿಟ್ಟಾಗ ನೀರು ಒಳಗೆ ಹೋಗ್ಬಾರ್ದು ಮಣ್ಣದು. ಅಂದ್ರೆ ಎಲ್ಲ ಕಡೆ ಕರೆಕ್ಟಾಗಿ ಕುತ್ಕೊಂಡೈತಿ ಅಂತ ಅರ್ಥದ. ಮತ್ತೆ ಹಿಂಗೆ ಹೋತಪ್ಪ ಅಂದ್ರೆ ಏನಾಗುತ್ತೆ, ಆಮೇಲೆ ಕಟ್ಟಡ ಕಟ್ತಿರಲ್ಲ, ಆ ಪ್ಲಿಂತ್ ಲೆವೆಲ್ ತನಕ ಅಲ್ಲೈತಲ್ಲ, ಪ್ಲಿಂತ್ ಲೆವೆಲ್ ಆಗೈತಲ್ಲ, ಅಲ್ಲಿ ತನಕ ಆದ್ಮ್ಯಾಗ ಈ ಕಡೆ ಏನು ಮತ್ತೆ ನೀರು ಹಾಕೊಂಡ್ ಹಾಕೊಂಡ್ ಕುಸಿತಪ್ಪ ಅಂದ್ರೆ ಇದು ಅವೆಲ್ಲ ಬಿರುಕು ಬಿಟ್ಟು ಬಿರುಕು ಬಿಟ್ಟು ಅದೇನಾಗ್ಬಿಡುತ್ತೆ, ಬಿರುಕು ಬಿಟ್ಬಿಡುತ್ತೆ. ಪ್ಲಿಂತ್ ಏನೈತಲ್ಲ ಅಲ್ಲಿ ನೋಡ್ರಿ, ಹಂಗೆ ಐತಲ್ಲ, ಅದೇನಾಗ್ಬಿಡುತ್ತೆ, ಬಿರುಕು ಬಿಟ್ಬಿಡ್ತೈತಿ ಇಲ್ಲಿ ಕಟ್ಟದಾಗ. ಸೊ ಅದಕ್ಕೆ ಚಂದಾಗ ನೀರು ಹಾಕ್ಬೇಕು. ಮೇನ್ ಇದು ಪ್ಲಿಂತ ಗಟ್ಟಿ ಇರ್ಬೇಕು, ಗಟ್ಟಿಯಾಗಿ ಹಾಕ್ಬೇಕು. ಇದಕ್ಕೆ ಟೈಮ್ ಹಿಡಿತೈತಿ. ಬರೋಬ್ಬರಿ ಇದನ್ನು ಕಟ್ಕೊಂಡ್ಬಿಟ್ರೆ ಮ್ಯಾಗ ಏನು ಪ್ಲಿಂತ್ ಆದ ಮ್ಯಾಗ ಬಡ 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 ಸ್ಲ್ಯಾಬ್ ತನ ಅಲ್ಲ ಅಲ್ಲಾಗೈತೆ ನೋಡ್ರಿ, ಬಡ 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 ಏರ್ಬಿಡ್ತೈತಿ. ಇದೊಂದು ಚೂರು ಪ್ಲಿಂತ್ ಆಗೋತನ ಚೂರು ಕೈ ಹಿಡಿತೈತಿ. ಇರಲಿ, ಏನು ಮಾಡೋಕ್ಕಾಗಲ್ಲ. ಬೆಶ್ಶಗೆ ನೀರು ಬಿಡೋಣ ಅಂತ ನಾವು ಅಷ್ಟು ಸ್ವಲ್ಪ ಕಂಬಕ್ಕೆ ಹಿಡ್ಕೊಂತ ಒಂಚೂರು ಚೂರು ಹಂಗೆ ಒಂಚೂರು ಇದಕ್ಕೂ ಬಿಟ್ಬಿಡೋಣಂತ. ಇನ್ನೂ ಇಷ್ಟು ಬಿಡ್ಬೇಕು. ಅದೆಲ್ಲ ಮುಗಿಸಿ ಅಲ್ಲಿ ಟ್ಯಾಂಕಿನೂ ಐತಿ ನೀರಿಂದ, ಅದನ್ನು ಮುಗಿಸಿ ಆಮೇಲೆ ನಿಮಗೆ ಸಿಗ್ತೀನಿ. ಓಕೆ, ರಾತ್ರಿ ಆಗ್ತಾ ಬಂತು, ಬಟ್ ನಮ್ದು ಇನ್ನೂ ಮುಗಿದಿಲ್ಲ ನೋಡ್ರಿ, ಕತ್ಲೆ ಕಾಣೋದೈತಿಲ್ಲ. ಸೊ ಆ ಕಡೆ ತೋರಿಸ್ಬಿಡ್ತೀನಿ. ಇನ್ನೂ ಮುಗಿಯಕ್ಕೆ ಬಂದಿಲ್ಲ ನಮ್ದು, ಇನ್ನೊಂದು ಹಾಫ್ ಆನ್ ಅವರ್ ಆಗುತ್ತೆ, ಪೂರಾ ಕತ್ಲಾಗ್ಬಿಡುತ್ತೆ, ನಿಮಗೇನು ಕಾಣಿಸಲ್ಲ. ಇಷ್ಟ ಇವತ್ತಿಗೆ. ಇನ್ನೊಂದು ಸ್ವಲ್ಪ ಮುಗಿಸ್ಕೋಬೇಕು, ನಾಳೆ ಇನ್ನೂ ನೋಡ್ಬೇಕು. ನಾಳೆ ಬನಾನ ಬಂದ್ರೆ ಆ ಕಡೆ ಒಂದು ಸ್ವಲ್ಪ ಹಾಕ್ಸ್ಕೊಂಡ್ಬಿಟ್ರೆ ಉಗ್ಸುದು ನೀರು ಹೊಡೋಕೆ ಸ್ವಲ್ಪ ಅನುಕೂಲ ಆಗುತ್ತೆ. ಮತ್ತು ಇನ್ನೂ ಸ್ವಲ್ಪ ಮ್ಯಾಗ ನೀರು ಮಣ್ಣು ಹಾಕೋಬೋದು. ಅಂದ್ರೆ ಎಲ್ಲೆಲ್ಲಿ ಇಳ್ದತ್ ಮಣ್ಣು ಹಂಗೆ ಇಳ್ದತ್ ನೋಡ್ರಿ, ಅದು ಕಾಣಿಸಲ್ತು ನಿಮಗೆ. ಸೊ ಎಲ್ಲೆಲ್ಲಿ ಇಳ್ದತ್ ನೋಡ್ರಿ, ಅಲ್ಲೆಲ್ಲ ಮತ್ತೆ ಮಣ್ಣು ಹಾಕೊಂಡು ಮತ್ತೆ ಲೆವೆಲ್ ಮಾಡ್ಕೋಬೋದು. ಸೊ ನೋಡೋಣಂತ ನಾಳೆ ಏನಾಗತ್ತೆ ಅಂಥೇಳಿ. I hope ನಿಮ್ಗೆ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಖಂಡಿತವಾಗಿ ಡಿಸ್ಲೈಕ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡ್ರಿ. ಮತ್ತು ನಿಮ್ಮನ್ನ ಭೇಟಿಯಾಗ್ತೀನಿ ಮುಂದೆ ನೋಡಿದಾಗ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್.